ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳ 22ರಂದು ಅಯೋಧ್ಯೆಯಲ್ಲಿ ನಡೀತಿರುವಂತಹ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ರಾಮ ಎಲ್ಲೆಲ್ಲೆಲ್ಲ ಅವನು ವನವಾಸಕ್ಕೆ ಅಂತ ಬಂದಾಗ ಎಲ್ಲೆಲ್ಲೆಲ್ಲ ತಿರುಗಾಡಿದ, ಎಲ್ಲೆಲ್ಲೆಲ್ಲ ಹೋಗಿದ್ದ, ಅದರಲ್ಲೂ ಕೂಡ ಸೀತೆನ ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ರಾಮ ಮತ್ತು ಲಕ್ಷ್ಮಣ ಮತ್ತು ಆಂಜನೇಯ ಮೂರು ಜನರು ಕೂಡ ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಕಣಿವೆ ಎಂಬ ಒಂದು ಗ್ರಾಮಕ್ಕೆ ಬಂದಿದ್ರು ಅವ್ರು ಮೂವರು ಕೂಡ ಅಂತ ಒಂದು ಮಾಹಿತಿ ಇದೆ, ಆ ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಇಲ್ಲಿ ನೋಡೋದಾದರೆ ಈ ಒಂದು ದೇವಸ್ಥಾನ ರಾಮಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲೂ ಕೂಡ ರಾಮನ ಕುರುಹುಗಳಿಗೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ನಾವಿಲ್ಲಿ ನೋಡ್ಬೋದು. ಅದು ನಿಜನಾ? ರಾಮ ಇಲ್ಲಿ ಬಂದಿದ್ರ? ರಾಮನೇ ಸ್ವತಃ ತನ್ನ ಕೈಯಾರೆ ಮಾಡಿರುವಂತಹ ವಿಗ್ರಹವನ್ನು, ಒಂದು ಮರಳಿನ ಶಿವಲಿಂಗವನ್ನು ನಾವು ನೋಡ್ಬೋದಾ? ಅದೇನು ನೋಡೋಣ ಬನ್ನಿ. ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಇಂದಿಗೂ ಕೂಡ ರಾಮನೇ ಪ್ರತಿಷ್ಠಾಪನೆಯನ್ನು ಮಾಡಿದಂತಹ, ರಾಮನೇ ಲಿಂಗವನ್ನು ತಯಾರು ಮಾಡಿದಂತಹ ಅದು ಮರಳಿನ ಲಿಂಗವನ್ನು ನಾವು ಇವತ್ತಿಗೂ ಕೂಡ ಕಾಣ್ಬೋದು. ನೀವು ನೋಡ್ಬೋದು, ನಾನು ತೋರಿಸ್ತೀನಿ. ಗರ್ಭಗುಡಿಯ ಒಳಗಡೆ ಇಂದಿಗೂ ಕೂಡ ರಾಮಲಿಂಗೇಶ್ವರ ದೇವಾಲಯಕ್ಕೆ ಬಂದಿದ್ದ, ಕಣಿವೆಗೆ ಬಂದಿದ್ದ, ಮತ್ತು ಅಲ್ಲಿ ರಾಮದೇವರೇ ಪ್ರತಿಷ್ಠಾಪನೆಯನ್ನು ಮಾಡಿದಂತಹ ಆ ಮರಳಿನ ಗುಡ್ಡ ಏನು ನೀವು ನೋಡ್ತಾ ಇದ್ದೀರಾ ಚಿಕ್ಕದು, ಅದು ರಾಮನೇ ತನ್ನ ಕೈಯಾರೆ ಮಾಡಿರೋ ಅಂತಹ ಇದು ಲಿಂಗ. ಈಗಲೂ ಕೂಡ ಅದಕ್ಕೆ ಪೂಜೆನ ಸಲ್ಲಿಸಲಾಗುತ್ತೆ. ರಾಮನೇ ತನ್ನ ಕೈಯಾರೆ ಮಾಡಿರುವಂಥ ಲಿಂಗನ ಇವತ್ತಿಗೂ ನಾವು ನೋಡ್ಬೋದು. ಅದಕ್ಕೆ ಇಲ್ಲಿ ರಾಮಲಿಂಗೇಶ್ವರ ದೇವಾಲಯ ಅಂತಲೂ ಕೂಡ ಕರೆಯಲಾಗುತ್ತೆ. ನಮಸ್ಕಾರ ನಿಮಗೆ.
ನಮಸ್ಕಾರ. ನಮಸ್ಕಾರ.
ಇಲ್ಲಿ ಮರಳಿನ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾರು ಮಾಡಿದ್ರು, ಯಾವಾಗ ಮಾಡಿದ್ರು?
ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ ವನವಾಸಕ್ಕೆ ಬಂದಾಗ ಸೀತಾದೇವಿಯನ್ನು ಹುಡ್ಕೊಂಡು ಬಂದರು. ನಂತರ ಸರೋವರ ದಡದಲ್ಲಿ ವ್ಯಾಘ್ರ ಋಷಿಗಳು ತಪಸ್ಸು ಮಾಡ್ತಾಯಿದ್ದರು. ಆ ಸಂದರ್ಭ ವೇಳೆಯಲ್ಲಿ ರಾಮದೇವರಿಗೆ ಒಂದು ಮನಸ್ಸಾಯಿತು, ಇಲ್ಲಿ ಲಿಂಗವನ್ನು ಪ್ರತಿಷ್ಠೆ ಮಾಡಬೇಕು ಅಂತ ವ್ಯಾಘ್ರ ಋಷಿಗಳು ಆಜ್ಞೆ ಮಾಡಿದ್ರು. ಆದ್ದರಿಂದ ಆಂಜನೇಯನ್ನ ಕರೆಸಿದ್ರು. ಇಲ್ಲಿ ಆಂಜನೇಯಗೆ ನಮಸ್ಕಾರ ಮಾಡಿದ್ರು. ಇಲ್ಲಿ ಲಿಂಗವನ್ನು ಪ್ರತಿಷ್ಠೆ ಮಾಡಬೇಕು ಅಂತಿದ್ದೀವಿ, ನೀನು ಕಾಶಿಗೆ ಹೋಗಿ ಲಿಂಗವನ್ನು ತೆಗೆದುಕೊಂಡು ಬಾ ಅಂತ ಹೇಳಿ ನಮಸ್ಕಾರ ಮಾಡಿ ಹೊರಟರು. ಬರೋದು ಅಲ್ಲಿ 10 ನಿಮಿಷ ತಡ ಆಯಿತು. ರಾಮದೇವರು ಮರಳು ಶೀಶ್ವರ ರುದ್ರದೇವರ ಪೂಜೆ ಮಾಡಬೇಕು. ಆ ಸಂದರ್ಭ ಸರೋವರದಲ್ಲಿ ಮರಳನ್ನು ಗುಡ್ಡೆಯನ್ನು ಕಟ್ಟಿ ಅದರಲ್ಲಿ ಒಂದು ಮಂಟಪವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಸರೋವರದ ಒಂದು ಲಿಂಗವನ್ನು ತೆಗೆದುಕೊಂಡು ಅಲ್ಲಿ ಶಿಲೆಯನ್ನು ಇಟ್ಟು ಪೂಜಾ ವಿಧಿನಿಯಾಮಕಗಳಿಂದ ಭಗವಂತ ಪ್ರತಿಷ್ಠೆ ಮಾಡಿದ್ರು. ನಂತರ ಅಲ್ಲಿ ಯೋಚನೆ ಮಾಡಿದ್ರು, ಇಲ್ಲಿ ತಡ ಆಯ್ತಲ್ಲ, ಇನ್ನೂ ಬಂದಿಲ್ಲ ಆಂಜನೇಯ, ಏನು ಮಾಡೋದು ಅಂತ ಹೇಳಿ ಆಂಜನೇಯ ತೆಗೆದುಕೊಂಡು ತಡ ಆಗೋದು, ಮುಹೂರ್ತ ಮೀರೋಯ್ತು. ಆ ಮರಳದ ಗುಡ್ಡೆಯನ್ನು ತಂದು ಇಲ್ಲಿ ನಿರ್ಮಾಣ ಮಾಡಿದ್ರು, ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು.
ಇವಾಗಲೂ ಅದನ್ನೇ
ಇವಾಗಲೂ ಅದು ವಿಶೇಷವಾದ ಮೂಲ, ಅದು ಭಗವಂತನೇ ಪ್ರತಿಷ್ಠಾಪನೆ ಮಾಡಿದ್ರಿಂದ ಮೂಲಲಿಂಗ ಅದು. ಆ ಮೂಲಲಿಂಗನಿಂದಲೇ ಅದಕ್ಕೆ ರಾಮದೇವರು ಪ್ರತಿಷ್ಠೆ ಮಾಡತಕ್ಕಂಥ ರಾಮಲಿಂಗೇಶ್ವರ ಅಂತ ಹೆಸರು ಬಂದಿದೆ. ಆ ಉದ್ದೇಶವಾಗಿ ಇಲ್ಲಿ ವಿಶೇಷವಾದಂಥ ಶಿವರಾತ್ರಿ ನಡೆಯುತ್ತೆ, ಮತ್ತು ರಾಮನವಮಿ 5 ದಿವಸ ಕಾರ್ಯಕ್ರಮ ನಡೆಯುತ್ತೆ, ಮತ್ತು ಬ್ರಹ್ಮರಥೋತ್ಸವ ನಡೆದು ಆಗಮ ವಿಧಿಪೂರ್ವಕವಾಗಿ ಆಗಮ ಸಹಿತವಾಗಿ ಆ ಭಗವಂತನನ್ನು ನಾವು ಆಗಮ ಸಹಿತವಾಗಿ ನೆರವೇರುತ್ತೆ.
ಇಲ್ಲಿ ಪಂಚಲಿಂಗಗಳನ್ನ ನಾನು ನೋಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ಆ ಎಲ್ಲೆಲ್ಲಿ ಪಂಚಲಿಂಗಗಳು ಇದ್ದಾವೆ ನೋಡೋಣ ಬನ್ನಿ. ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಾನು ಮೊದಲೇ ಹೇಳಿದಂಗೆ 5 ಲಿಂಗಗಳನ್ನ ನಾವು ನೋಡ್ಬೋದು. ಮೊದಲನೇ ಲಿಂಗ ರಾಮ ಪ್ರತಿಷ್ಠಾಪನೆ ಮಾಡಿದಂತಹ ಮರಳಿನ ಲಿಂಗ ನೀವು ಗರ್ಭಗುಡಿಯಲ್ಲಿ ಮೇಯ್ನ್ ದೇವಸ್ಥಾನದಲ್ಲಿ ನೋಡ್ಬೋದು. ಇನ್ನೊಂದು ಲಿಂಗ ಲಕ್ಷ್ಮಣ ತಂದಂತಹ ಲಿಂಗ, ಅದನ್ನು ನಾವು ಇಲ್ಲಿ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬನ್ನಿ, ಅಲ್ಲಿ ರಾಮ ಮತ್ತು ಆಂಜನೇಯ ಇಬ್ಬರು ಕೂಡ ಬರ್ತಾರೆ. ಆ ಲಿಂಗನ ತಗೊಂಬರ್ತಾನೆ, ಲಕ್ಷ್ಮಣ ತಗೊಂಬರುವಂತಹ ಲಿಂಗನ ಈ ಮೇಲೆ, ಈ ರಾಮಲಿಂಗೇಶ್ವರ ದೇವಸ್ಥಾನದ ಈ ಮೇಲೆ, ಈ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಲಾಗುತ್ತೆ. ಇದೇ ಜಾಗ ಲಕ್ಷ್ಮಣ ವಿಗ್ರಹವನ್ನು, ಶಿವನ ಲಿಂಗವನ್ನು ತರಲಾಗಿತ್ತು. ಶಿವನ ಆ ಲಿಂಗವನ್ನು ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಲಕ್ಷ್ಮಣ ತಂದಂತಹ ಶಿವಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾವಾಗಲೂ ಹಬ್ಬ ಹರಿದಿನಗಳಲ್ಲೆಲ್ಲ ಪ್ರತಿನಿತ್ಯ ಇಲ್ಲಿ ಪೂಜೆಯನ್ನು ಮಾಡಲಾಗುತ್ತೆ. ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆ ಇಲ್ಲಿರುತ್ತೆ. ಇಲ್ಲಿ ವ್ಯಾಘ್ರ ಮುನಿ ತಪಸ್ಸು ಮಾಡ್ತಾ ಇದ್ದ ಅಂತ ನಾನು ನಿಮಗೆ ಹೇಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದರೂ ಕೂಡ ಕುರುಹುಗಳನ್ನ ನಾವು ನೋಡ್ಬೋದು. ಇಲ್ಲಿ ನಾನು ಹೋದರೆ, ಈ ಕೆಳಗಡೆ ಹೋದರೆ ವ್ಯಾಘ್ರ ಮುನಿ ತಪಸ್ಸು ಮಾಡಿದಂತಹ ಗುಹೆನ ನಾವು ನೋಡ್ಬೋದು. ಬನ್ನಿ, ಇಲ್ಲಿ ವ್ಯಾಘ್ರ ಮುನಿ ತಪಸ್ಸು ಮಾಡಿದಂತಹ ಗುಹೆನ ನಾನು ನಿಮಗೆ ತೋರಿಸ್ತೀನಿ, ಹೋಗೋಣ.
ನೋಡಿ, ಇವತ್ತು ನನ್ನ ಮಗಳು ಬಂದಿದ್ದಾಳೆ. ಯಾಕೆ ಅಂದರೆ ಇವತ್ತು ಸ್ಕೂಲಿಗೆ ರಜಾ, ಹಂಗಾಗಿ ಬಾ ನೀನು ಅಂತ ಕರ್ಕೊಬಂದೆ, ಬರ್ತೀನಿ ಅಂತಂತಂದ್ಲು. ವ್ಯಾಘ್ರಮುನಿ ತಪಸ್ಸು ಮಾಡಿದಂತಹ ಗುಹೆಗೆ ನಾವು ಹೋಗೋಣ ಬನ್ನಿ, ಹೋಗೋಣ. ಏನೇನೆಲ್ಲ ಹೋಗೋಕ್ಕೆ ಇಲ್ಲಿ ಜಾಗ ಸ್ವಲ್ಪ ಕಷ್ಟ ಅನಿಸ್ತಿದೆ. ಕಾವೇರಿ ದಡದಲ್ಲಿ ಇರುವಂತಹ ಈ ಗುಹೆನ ನೋಡೋಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಇಲ್ಲೂ ಕೂಡ ನಾವು ಹೋಗ್ಬೋದು. ಗುಹೆನಾಗಿರ್ಬೋದು, ಲಿಂಗಗಳಾಗಿರ್ಬೋದು, ಏನೋ ಒಂದು ರೀತಿಯ ಖುಷಿ. ಇಲ್ಲೆಲ್ಲ ರಾಮ ಬಂದಿದ್ನ, ತಿರುಗಾಡಿದ್ರ ರಾಮದೇವರು, ಲಕ್ಷ್ಮಣ ಮತ್ತು ಆಂಜನೇಯ ಅನ್ನೋ ಒಂದು ಮಾಹಿತಿಗಳು ಎಲ್ಲ ಕಡೆನೂ ನಮಗೆ ಸಿಗ್ತಾ ಹೋಗ್ತವೆ. ಆದರೆ ನೋಡಿಕೊಂಡು ಓದ್ಕೊಂಡು ಸುಮ್ಮನಾಗ್ತೀವಿ. ಆದರೆ ಅದೇ ಸ್ಥಳಕ್ಕೆ ಬಂದಾಗ ಏನೋ ಒಂದು ರೀತಿಯ ಸಮಾಧಾನ, ಖುಷಿ ಅಂತ ಅನಿಸುತ್ತೆ. ನೀವು ನೋಡ್ಬೋದು ಈಗ ನೋಡಿ, ನಾನು ಮೊದಲೇ ಹೇಳ್ದಂಗೆ ವ್ಯಾಘ್ರ ಮುನಿಗಳು ಈ ಗುಹೆಯಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು. ಇಲ್ಲಿಗೆ ರಾಮ ಮತ್ತು ಲಕ್ಷ್ಮಣ ಆಂಜನೇಯ ಬಂದರು ಅನ್ನೋ ಒಂದು ಮಾಹಿತಿ ನಮಗೆ ದೊರಕುತ್ತೆ. ಆದರೆ ಆ ಸ್ಥಳಗಳನ್ನ ನಾವು ನೋಡಬೇಕಲ್ವ, ಬನ್ನಿ ನೋಡೋಣ. ಇಲ್ಲಿ ವ್ಯಾಘ್ರಮುನಿ ತಪಸ್ಸು ಮಾಡಿದಂತಹ ಈ ಸ್ಥಳವನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಕಲ್ಲಿನಿಂದ ಮಾಡಿರೋಂತಹ ಈ ಗುಹೆ ನೀವು ನೋಡ್ಬೋದು. ಒಂದು ಮರದ ಕೆಳಗಡೆ ಇರುವಂತಹ ಈ ಜಾಗದಲ್ಲಿ ವ್ಯಾಘ್ರ ಮುನಿಗಳು ತಪಸ್ಸನ್ನು ಮಾಡ್ತಾಯಿದ್ರು. ನೀವು ನೋಡಿ ಸುತ್ತೆಲ್ಲ ಯಾವ ಥರದ್ದು ಗುಹೆ, ಒಂದು ರೀತಿ ಗುಹೆ ಅಂದ್ರೇ ಹಿಂಗೇನೆ ಇರುತ್ತೆ, ಪ್ರಾಣಿಗಳು ವಾಸ ಮಾಡುವ ಸ್ಥಳ. ಇಂತಹ ಜಾಗದಲ್ಲಿ ನಮ್ಮ ವ್ಯಾಘ್ರ ಮುನಿಗಳು ತಪಸ್ಸನ್ನು ಮಾಡ್ತಾಯಿದ್ರು. ಇಲ್ಲಿ ನಾವು ನೋಡ್ಬೋದು ಅವರು ತಪಸ್ಸು ಮಾಡಿದಂತಹ ಈ ಜಾಗದಲ್ಲಿ ನೋಡಿ, ಈಗಲೂ ಕೂಡ ಇಲ್ಲೂ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಅವರು ಇಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು ಅನ್ನೋದಕ್ಕೆ ಈ ಲಿಂಗವನ್ನು ಇಟ್ಟು ಇಲ್ಲಿ ಇವತ್ತಿಗೂ ಕೂಡ ಪೂಜೆನ ಮಾಡಲಾಗುತ್ತೆ. ಈ ಕಲ್ಲು ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡೆಗಳು ಇಲ್ಲಿ ಹೀಗೆ ಇದ್ದಾವೆ, ಇಲ್ಲೇ ಕೂತ್ಕೊಂಡು ಅವರು ತಪಸ್ಸು ಮಾಡ್ತಿದ್ರು ಅಂತ ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಏನೋ ಒಂದು ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಜಾಗಕ್ಕೆ ಬಂದಾಗ ಏನೋ ಒಂದು ರೀತಿಯ ಮನಸ್ಸಿಗೆ ಸಮಾಧಾನ. ಇಲ್ಲೂ ಕೂಡ ಇಂಥ ಒಂದು ಶಿವಲಿಂಗವನ್ನು ಇಲ್ಲಿಟ್ಟು ಅವರು ಕೂತು ಇಲ್ಲಿ ತಪಸ್ಸು ಮಾಡ್ತಿದ್ದಂತಹ ಜಾಗದಲ್ಲಿ ಇವತ್ತಿಗೂ ಕೂಡ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡೆಗಳು ಇಲ್ಲಿದ್ದಾವೆ. ಅದು ನಿಜನೇ ಇರ್ಬೋದೇನೋ ಅಂತ ನಮಗೆಲ್ರಿಗೂ ಕೂಡ ಅನಿಸುತ್ತೆ ಅಂಥ ಸ್ಥಳಗಳಿಗೆ ಬಂದಾಗ. ಇಷ್ಟು ದೊಡ್ಡ ಗುಹೆ, ಒಂದು ರೀತಿಯ ತಂಪಿನ ಪ್ರದೇಶ. ನನ್ನ ಮೇಲೆ ತೋರಿಸ್ತೆ ನಿಮಗೆ, ಒಂದು ದೊಡ್ಡ ಮರ ಇದೆ, ಆ ಮರದ ಕೆಳಗಡೆ ಈ ಒಂದು ಗುಹೆ ಇದೆ. ಇದನ್ನು ಇವಾಗ ಮಾಡಿರ್ಬೋದು ಅನಿಸುತ್ತೆ ಅಲ್ಲ, ಈ ಸಿಮೆಂಟು ಎಲ್ಲ ನೋಡಿದ್ರೆ ಇವಾಗ ಮಾಡಿರ್ಬೋದು ಇದನ್ನು. ಆದರೆ ಈ ಕಲ್ಲಿನ ಬಂಡೆಗಳು ಕೂಡ ಇವತ್ತಿಗೆ ಹಾಗೇ ಇದ್ದಾವೆ. ನೋಡಿ, ಇಲ್ಲಿ ವ್ಯಾಘ್ರಮುನಿಗಳು ಬಂದಿದ್ರು, ಆ ಜಾಗದಲ್ಲಿ ಕೂತ್ಕೊಂಡು ಇಲ್ಲೇ ಕೂತಿದ್ರು ಅಂತ ಊರವರಾಗಿರ್ಬೋದು, ಅರ್ಚಕರಾಗಿರ್ಬೋದು ಮಾಹಿತಿನ ನೀಡ್ತಾರೆ. ಅದೇ ಜಾಗದಲ್ಲಿ ಬಂದು ಕೂತಾಗ ಏನೋ ಒಂದು ರೀತಿಯ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನೀವು ಈ ನೋಡ್ತಿರುವಂಥ ಗುಹೆ ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡೆಗಳು ಅಂತ ಒಂದು ಸ್ಥಳನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ಸುಂದರವಾದ ಪಂಚಲಿಂಗಗಳ ಒಂದು ದೇವಸ್ಥಾನ ಈ ರಾಮಲಿಂಗೇಶ್ವರ ದೇವಸ್ಥಾನ. ಇದರಲ್ಲಿ ಮುನಿಗಳು ಕೂಡ ಇಲ್ಲಿದ್ರು, ನಾನು ನಿಮಗೆ ತೋರಿಸಿದ್ದೀನಿ.
ನಾನು ಮೊದಲೇ ಹೇಳ್ದಂಗೆ ರಾಮಲಿಂಗೇಶ್ವರ ದೇವಾಲಯ ಬಂದು ಪಂಚಲಿಂಗಗಳ ಒಂದು ದೇವಸ್ಥಾನ. ನಾನು ಮೂರು ಲಿಂಗಗಳನ್ನ ನಾನು ನಿಮಗೆ ತೋರಿಸ್ದೆ. ಇನ್ನೊಂದು ಬಂದು ನಮ್ಮ ರಾಮಲಿಂಗೇಶ್ವರ ದೇವಸ್ಥಾನದ ಎಡಗಡೆಗೆ ಬಂದಾಗ ಈ ಒಂದು ದೇವಸ್ಥಾನ ಸಿಗುತ್ತೆ, ಈ ಲಿಂಗ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಈ ದೇವಾಲಯ ಬಂದು ಹರಿಹರೇಶ್ವರ ದೇವಸ್ಥಾನ. ಇದು ನಾಲ್ಕನೇ shivalinga ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಬನ್ನಿ ನೋಡೋಣ. ಪಂಚಲಿಂಗಗಳಲ್ಲಿ ನಾಲ್ಕನೇ ಲಿಂಗ ಬಂದು ಈ ಲಿಂಗ ಹರಿಹರೇಶ್ವರ ಲಿಂಗ. ನೀವು ನೋಡ್ಬೋದು, ಇದೊಂದು ರೀತಿಯ ಲಿಂಗ ಅಂತಂದರೆ ಈ ಥರ ಕಾಣಿಸ್ತಾ ಇದೆ, ಒಂಥರ ನಂದಿ ಥರ ಕಾಣಿಸ್ತಾ ಇದೆ. ಅದರ ಹಿನ್ನೆಲೆ ಏನು ಅಂತ ಕೇಳೋಣ ಅಂದರೆ ಇಲ್ಲಿ ಯಾರೂ ಇಲ್ಲ. ಈ ಲಿಂಗ ಬಂದು ನಾಲ್ಕನೇ ಲಿಂಗ ಹರಿಹರೇಶ್ವರ ಅಂತ ಇದಕ್ಕೆ ಹೆಸರು. ನೋಡ್ತೇವೆ, ಇದಕ್ಕೂ ಕೂಡ ನಿತ್ಯ ಪೂಜೆನ ಮಾಡಲಾಗುತ್ತೆ. ಈ ರಸ್ತೆನ ದಾಟಿ ಬಂದರೆ ಈ ಹರಿಹರೇಶ್ವರ ದೇವಾಲಯವನ್ನು ನಾವು ನೋಡ್ಬೋದು ಇದೆ. ಇನ್ನು ಈ ಕಣಿವೆಯ ಊರ ಒಳಗಡೆ ಹೋದರೆ ಬಸವೇಶ್ವರ ಅನ್ನುವ ಇನ್ನೊಂದು shivalinga ಇದೆ. ಒಟ್ಟಾರೆ ಇಲ್ಲಿ ಈ ಊರಿನಲ್ಲಿರುವಂಥದ್ದು ಪಂಚಲಿಂಗಗಳು. ಈ ಪಂಚಲಿಂಗಗಳನ್ನು ನಾವು ನೋಡ್ಬೋದು. ಬಸವೇಶ್ವರ ಲಿಂಗ ಅನ್ನುವ ಇನ್ನೊಂದು ಲಿಂಗವನ್ನು ಊರೊಳಗಡೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಒಟ್ಟು ನಾವು ರಾಮಲಿಂಗೇಶ್ವರ ಈ ಕಣಿವೆ ಗ್ರಾಮದಲ್ಲಿ ನಾವು ಒಟ್ಟು 5 ಲಿಂಗಗಳನ್ನ ನಾವು ನೋಡ್ಬೋದು. ಒಂದೊಂದು ಜಿಲ್ಲೆಯಲ್ಲೂ ಕೂಡ ರಾಮನ ವಿಗ್ರಹಗಳನ್ನ, ರಾಮ ಬಂದಂತಹ ಕುರುಹುಗಳನ್ನ ನಾವು ನೋಡ್ಬೋದು. ಹಾಗೆ ಇಲ್ಲಿ ಕಣಿವೆ ಗ್ರಾಮದಲ್ಲೂ ಕೂಡ ರಾಮ ಬಂದಿದ್ರು ಅನ್ನೋ ಕುರುಹುಗೆ ಸಾಕ್ಷಿಯಾಗಿಯೇ ಈ ರಾಮಲಿಂಗೇಶ್ವರ ದೇವಾಲಯವನ್ನು ನಾವು ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.